ಹಾಯ್, ಹಲೋ, ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಬಂದು ನ್ಯೂ ಇಯರ್ ದಿನ ವ್ಲಾಗ್ ಆಗಿರುತ್ತೆ. ನಾನು 31st ನಮ್ಮ ಅತ್ತೆ ಮನೆಗೆ ಊರಿಗಂತೂ ಹೋಗಿದ್ದೆ. ಇನ್ನು ಫಸ್ಟ್ ಏನು ಮಾಡೋದು ಅಂತ ಹೇಳಿಬಿಟ್ಟು, ಸೊ ಮನೇಲಿ ಸ್ವಲ್ಪ ಕೆಲಸ ಎಲ್ಲ ಇತ್ತು. ಕೆಲಸ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚ್ ಎಲ್ಲ ಮಾಡಿಕೊಂಡು ಇವಾಗ ನಾವು ಸಾಯಂಕಾಲ ಒಂದು 4:30 ಟೈಮಲ್ಲಿ ನಾವಂತೂ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಹಿರಿಯೂರಿಂದ Somenalli ಅಂತ ಹೇಳ್ಬಿಟ್ಟು ಅಲ್ಲಿ ಬೆಟ್ಟದ ಮೇಲೆ ಇರುತ್ತೆ ಒಂದು ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಅಂದಿವೆ ಅಲ್ಲಿ ನೇಚರೆಲ್ಲ ಎಂಜಾಯ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಹಿರಿಯೂರಿಂದ Somenalli ಗೆ 20 ರುಪೀಸ್ ಪರ್ ಹೆಡ್ ಆಟೋದಲ್ಲಿ. ಇನ್ನು ನಾವು ಆಟೋನೇ ಬೇಜಾನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಜಸ್ಟ್ ಒಂದು 15 ಮಿನಿಟ್ಸ್ ಫ್ರೆಂಡ್ಸ್. ಇನ್ನು ಇಲ್ಲಿ ಇಳ್ಕೊಂಡು ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಇಲ್ಲೋದ್ಮೇಲೆ ಗೊತ್ತಾಯಿತು, ಯಪ್ಪ ಯಾರು ಜನನೇ ಇಲ್ಲ ಅಂತ. ಬಟ್ ಇವತ್ತು ತುಂಬ ಜನ ಬಂದಿಲ್ಲ. ಬಟ್ ರೆಗ್ಯುಲರಾಗೆ ಜನ ವೀಕೆಂಡಲ್ಲಿ ಮೇ ಬಿ ರಂಗನಾಥ ಸ್ವಾಮಿ ದೇವಸ್ಥಾನ ಅಂದರೆ ನಮಗೆ ಸ್ಯಾಟರ್ಡೇ ಟೈಮಲ್ಲಿ, ಮಂಡೇ ಆ ಥರ ಜಾಸ್ತಿ ಜನ ಇರ್ತಾರಂತೆ. ಬಟ್ ನಾವು ಬಂದಿದ್ದಿವತ್ತು ಥರ್ಸ್ಡೇ, ಅದು ಈವ್ನಿಂಗ್ ಟೈಮಲ್ಲಿ, ಹಾಗಾಗಿ ಜನ ಕೂಡ ಕಮ್ಮಿ ಇದ್ದಾರೆ. ಸ್ಯಾಟರ್ಡೇಸು ಜಾಸ್ತಿ ಜನ ಬರ್ತಾರೆ ಅಂತ ಹೇಳಿದ್ರು ಇಲ್ಲಿ. ಇನ್ನು ವೆದರ್ ಕೂಡ ತುಂಬಾ ಚೆನ್ನಾಗಿದೆ ಈವ್ನಿಂಗ್ ಟೈಮು. ಅದಕ್ಕೆ ಇನ್ನು ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ. ಬೆಟ್ಟ ಅಂದರೆ it's like ಸ್ವಲ್ಪ ಅಪ್ಪಿದೆ ಅಷ್ಟೇ, ನಾಟ್ ಬೆಟ್ಟ ಅಲ್ಲ, ಅದು ಸ್ವಲ್ಪ ಅಪ್ಪಿದೆ. ನಡ್ಕೊಂಡು ಹೋಗ್ತಾ ಇದ್ದೀವಿ. ವಿತಿನ್ 10 ಮಿನಿಟ್ಸಲ್ಲಿ ನಾವು ಮೇಲೆ ರೀಚ್ ಆಗ್ಬೋದು. ನಾನು, ನಮ್ಮ ಅತ್ತೆ, ನಮ್ಮ ನಾದಿನಿ, ಅವ್ರ ಮಗ, ನಮ್ಮ ಮಕ್ಕಳು, ಇಷ್ಟು ಜನ ಹೋಗ್ತಾ ಇದ್ದೀವಿ.
ನೋಡಿ, ತುಂಬ ಹೈಟ್ ಇದೆ, ಹಿಂಗೆ ಅಪ್ಪಿದೆ. ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಪ್ಪ, ಸುಸ್ತಾಗ್ಬಿಟ್ಟಿದೆ. ಬನ್ನಿ ಹೋಗೋಣ. ಇಷ್ಟು ಅಪ್ಪು ಮೇಲಕ್ಕೆ ಹೋದ್ಮೇಲೆ ದೇವಸ್ಥಾನ ತೋರಿಸ್ತೀನಿ ನಿಮಗೆ.
ನೋಡಿ ಫ್ರೆಂಡ್ಸ್, ಸನ್ಸೆಟ್ ಅಂತೂ ಸಕ್ಕದಾಗಿ ಬರ್ತಾ ಇದೆ ಅಲ್ವಾ? ಮೊಬೈಲಲ್ಲಿ ಚೆನ್ನಾಗಿ ಬಂತು ವಿಡಿಯೋ ಕೂಡ. ಮತ್ತು ಇನ್ನು ನಮಗೆ ವೆದರ್ ಅಂತೂ ಸಖತ್ತಾಗಿರುತ್ತೆ. ಬಟ್ ನನಗೆ ಗೊತ್ತಾಗಿದ್ದು ಏನಂದರೆ, ಮಾರ್ನಿಂಗ್ ಟೈಮ್ ಬಂದಿದ್ದರೆ ರಿಯಲಿ ನಮಗೆ ಫಾಗ್ ಎಲ್ಲ ಚೆನ್ನಾಗಿ ಕಾಣಿಸ್ತಿತ್ತು, ಬೆಟ್ಟದ ಮೇಲಿಂದ ಒಳ್ಳೆ ವ್ಯೂ ಇರ್ತಿತ್ತು. ಬಟ್ ನಾವು ಈವ್ನಿಂಗ್ ಟೈಮಲ್ಲಿ ಬಂದಿದ್ದೀವಿ.
ಹಾಗಾಗಿ ಓಕೆ ಓಕೆ ಅಂತ ಅನ್ನಿಸ್ತು. ಇನ್ನು ಟೆಂಪಲ್ಲು ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ರಂಗನಾಥ ಸ್ವಾಮಿ ದೇವರಿದ್ದಾರೆ. ಇನ್ನು ಒಳಗಡೆ ದೇವಸ್ಥಾನ ಒಳಗಡೆ ಹೋಗ್ತಾ ಇದೀವಿ. ಗರ್ಭಗುಡಿದು ನಮಗೆ ಲಾಕ್ ಮಾಡಿದ್ರು, ದೇವ್ರಂತ ಚೆನ್ನಾಗಿ ಕಾಣಿಸ್ಲಿಲ್ಲ ನಮಗೆ. ಇನ್ನು ವೀಡಿಯೋ ತೆಗಿಯೋಣ ಅಂದರೆ ವೀಡಿಯೋಗಂತೂ ಇನ್ನು ಪುನಃ ಕಾಣಿಸ್ಲೇ ಇಲ್ಲ. ನಾವೇ ಹಾಗೆ ಚಿಕ್ಕದಾಗೆ ನೋಡಿಕೊಂಡು ದೇವ್ರಿಗೆ ಕೈ ಮುಗ್ದು ಒಂದು 5 ನಿಮಿಷ ಹಂಗೆ ಕೂತ್ಕೊಂಡು ದೇವ್ರಿಗೆ ಸಮಾಧಾನವಾಗಿ ಪ್ರಾರ್ಥನೆ ಮಾಡಿಕೊಂಡು ಇನ್ನು ಆಚೆ ಅಂತೂ ಬಂದಿದ್ದಾಯಿತು. ಬಟ್ ನಾವು ಎಲ್ಲೋಗೋದು ಎಲ್ಲೋಗೋದು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಎಲ್ಲೋಗೋದು ನಿಯರ್ ಬೈ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿದಾಗ ನಮಗೆ ಆಲ್ಮೋಸ್ಟ್ ನೋಡಿರೋ ಪ್ಲೇಸಸ್ಗೆ ಮತ್ತೆ ರಿಪೀಟ್ ರಿಪೀಟ್ ಆಗಿ ಹೋಗಬೇಕು ಅಂದರೆ ಒಂಥರ ಬೋರ್ ಅನಿಸುತ್ತೆ. ನನಗಂತೂ ಒನ್ ಟೈಮ್ ಹೋದರೆ ಸೆಕೆಂಡ್ ಟೈಮ್ ಹೋಗೋಕ್ಕೆ ಮನ್ಸು ಬರೋದಿಲ್ಲ. ಇನ್ನು ಇದು ಚೆನ್ನಾಗಿದೆ ಅಂತ ಹೇಳಿ ನಮ್ಮ ನಾದಿನಿನೇ ಕರ್ಕೊಂಬಂದರು. ಹಾಗೆ ನೋಡೋಣ ಅಂತ ಬಂದ್ವಿ. ಬಟ್ ಓಕೆ, ರಿಯಲಿ ಸಕ್ಕತ್ತಾಗಿದೆ. ಮಾರ್ನಿಂಗ್ ಟೈಮ್ ಆಗಿದ್ರೆ ತುಂಬ ಸಕ್ಕತ್ತಾಗಿರೋದು, ಒಳ್ಳೆ ನಮಗೆ ಫಾಗ್ ಎಲ್ಲ ಸಕ್ಕತ್ತಾಗೆ ಕಾಣಿಸ್ತಿತ್ತು. ಈಗ ಟೈಮ್ ಕೂಡ 5:30 ಆಗ್ತಾ ಇದೆ ಆ್ಯಂಡ್ ವೀಡಿಯೋಸ್ ಕೂಡ ಬ್ಲರ್ ಬ್ಲರ್ ಆಗಿ ಕಾಣಿಸ್ತಾ ಇದೆ. ಓಕೆ ಓಕೆ ಅಂತ ಹೇಳಿ ವೀಡಿಯೋಸ್ ಫೋಟೋಸ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಇನ್ನು ಹಂಗೆ ಆ ದೇವಸ್ಥಾನ ಹಿಂದ್ಗಡೆ ಎಲ್ಲ ನಮಗೆ ತೋಟ ಎಲ್ಲ ಇತ್ತು. ಇನ್ನು ಆ ತೋಟನಾದರೂ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಹಂಗೆ ಹೋದ್ವಿ. ನಮ್ಮ ನಾದಿನಿ ಆಲ್ರೆಡಿ 1 or 2 times visit ಮಾಡಿದ್ರಂತೆ. ಸೊ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಇಲ್ಲಿ, ಅದಕ್ಕೆ ಅವರೇ ಕರ್ಕೊಂಬಂದರು. Okay fine, anyway Saturdays time ಬಂದರೆ ಚೆನ್ನಾಗಿರುತ್ತೆ. ಸೊ ಯಾರಾದರೂ ಹಿರಿಯೂರು ಕಡೆಯವರು ಯಾರಾದರೂ ವೀಡಿಯೋಸ್ ನೋಡಿದ್ರೆ ಒಂದ್ಸತಿ ಹೋಗಿ ಈ ಪ್ಲೇಸ್ನ ವಿಸಿಟ್ ಮಾಡಿ. ಎಕ್ಸ್ಪೆಷಲಿ ಮಾರ್ನಿಂಗ್ ಟೈಮ್ ಹೋಗಿ ಸಖತ್ತಾಗಿರುತ್ತೆ. ಆ್ಯಂಡ್ ವೀಕೆಂಡ್ಸಲ್ಲಿ ಲೈಕ್ ಸ್ಯಾಟರ್ಡೇ ಟೈಮಲ್ಲಿ ಹೋದರೆ ನಮಗೆ ತುಂಬ ಜನ ಕೂಡ ಇರ್ತಾರೆ ಆ್ಯಂಡ್ ಒಳ್ಳೆ ಪೂಜೆ ಕೂಡ ಆಗುತ್ತೆ ನಮಗೆ. ಇವಾಗ ಎಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಂಡು ಇನ್ನು ರಿಟರ್ನ್ ಮನೆಗಂತೂ ಹೋಗ್ತಾ ಇದ್ದೀವಿ. ಎಲ್ಲರೂ ಇಷ್ಟು ಜನ ಬಂದಿದ್ವಿ. ಬನ್ನಿ ನಡ್ಕೊಂಡು ಹೋಗೋಣ ಮತ್ತೆ ಬಸ್ ಸ್ಟಾಪ್ಗೆ. ನಮ್ಮ ಮಕ್ಳಿಗಂತೂ ಏನೂ ಇಲ್ವಾ ಇಲ್ಲಿ ತಿನ್ನೋಕು ತಗೊಳಕ್ಕೂ ಏನೂ ಇಲ್ವಲ್ಲ, ಇದೇನು ಕಾಡಿಗೆ ಕರ್ಕೊಂಡ್ ಬಂದಿದ್ದೀರಾ ಅಂತ ಕೇಳ್ತಾ ಇದ್ದೀರಾ. ಹೌದು, ಹೀಗೆ ಕಾಡಿಗೆ ಬಂದಿದ್ದೀವಿ ಇವತ್ತು.
ಬರ್ತಾ ಇದ್ದಳು ರಾಣಿ ಒಬ್ಳೇ ಒಬ್ಳು. ಹಲೋ ರಾಣಿ, ಅಮ್ಮ ರಾಣಿ ಬನ್ನಿ. ರಾಣಿ ಟಾಕಿಂಗ್ ರಾಣಿ ಅಂತ ನನ್ನ ಮಗಳು ಚಿಕ್ಕವಳು. Non stop talking, unstoppable, unstoppable Rani, say hi.
ಅದು ಕಮೆಂಟ್ ಮಾಡಿ ಯಾರಿಗೇನು ಗೊತ್ತಿಲ್ಲ. ಸೀರೆ ಸೀರೆ ಐತ್ ಬಾಪ, ಕಡ್ಲೆಕಾಯಿ ಬಿಟ್ಟಿಲ್ಲ ಬಾಮ.
ಅವರೇಕಾಯಿ ಇದೆ ನೋಡಿ ಇಲ್ಲೆಲ್ಲ ಅವರೇಕಾಯಿ, ಮತ್ತು ಇದೇನು ತೊಗರಿಬೇಳೆ, ಇದೆಲ್ಲ ಸೊಪ್ಪು.
ಇನ್ನು ಹೂವು ಬರ್ಬೇಕ ಮೇಲೆ ಹೂವು ಬಂದ್ರೆ ಮಾತ್ರ ಕಡ್ಲೆಕಾಯಿ ಬಿಟ್ಟೈತಿ.
ಏನು ಸೊಪ್ಪಿದು?
ಇದ ಮೆಕ್ಕೆಜೋಳ, ಇದು ಬಿಳೆ ಜೋಳ.
ಹಸುಗೆ ಹಾಕೋದು ಸೊಪ್ಪು.
ಏ ಬಿಳೆ ಜೋಳಮ್ಮ,
ಜೋಳ,
ಹಾಕ್ತಾರೆ ಬಿಳೆ ಜೋಳ.
ಜೋಳ ಒಣಗೋಗಿರೋದು ಇದೆಲ್ಲ ತಗೊಂಡೋಗಿ ಹಸುಗೆ ಹಾಕೋದು.
ಇದು ಅಗಸೆ ಸೊಪ್ಪು, ಇದು ಅಗಸೆ ಸೊಪ್ಪು. ತೆನೆ ತೆಗ್ದಿದ್ದಾರೆ, ಹಾಕ್ತಾರೆ.
ದೇವಸ್ಥಾನ ನೋಡ್ಕೊಂಡ್ಬಿಟ್ಟು ಇವಾಗ ಹಿಂಗೆ ಎಲ್ಲ ಹೊಲ ನೋಡೋಣ ಅಂತ ಬಂದ್ವಿ.
ಅವರೆಕಾಯಿ ಒಣಗಿರ್ತಾರೆ,
ಯಾರ್ದೋ ಗೊತ್ತಿಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಯಾರ್ದೋ ಗೊತ್ತಿಲ್ಲ, ನುಗ್ಗಿದ್ವಿ ನಾವು.
ವಾ, ನೋಡಕ್ಕೇನು ದುಡ್ಡು ಕೊಡ್ಬೇಕಾ? ಇಲ್ಲ ಅಲ್ವಾ? ಸುಮ್ಮನೆ ನೋಡ್ತಾ ಇರೋದು, ವಿಡಿಯೋ ತಗೊತಾ ಇರೋದು, ಹೋಗ್ತಾ ಇರೋದು ಅಷ್ಟೇ. ನಮ್ಮ ಜೊತೆ ನೀವು ಕೂಡ ನೋಡಿ.
ಮೆಕ್ಕೆಜೋಳ ನೋಡಿ.
ಅವಳು ಏನೋ ಹೇಳಕ್ ಹೋಗಿ ಏನೋ ಬಂತು ಬಿಡು. ಏ, ಇಲ್ಲಿ ಫೋಟೋಸ್ ಚೆನ್ನಾಗಿರುತ್ತೆ. ಇದೆಲ್ಲ ಸೊಪ್ಪು, ಏನು ಸೊಪ್ಪು ಹೇಳಮ್ಮ ಇದು?
ಇದು ಹಸುಗೆ ಹಾಕೋ ಸೊಪ್ಪು.
ಇದು ಹಸುಗ್ ಹಾಕೋದೆ ಸೊಪ್ಪು. ಇಲ್ಲಿ ಚೆನ್ನಾಗಿರುತ್ತೆ ಫೋಟೋಸ್ ತಗೊಳ್ಳೋಣ.
ಸಜ್ಜೆ ಸಜ್ಜೆ ತಾನೆ.
ನೋಡಿ ಫ್ರೆಂಡ್ಸ್, ಇದು ಸಜ್ಜೆ, ಇನ್ನೂ ಬಂದಿಲ್ಲ ನೋಡಿ. ಎಲ್ಲ ಹೋಗ್ತಾ ಇದ್ದಾರೆ ನಡ್ಕೊಂಡು, ನಾನು ಹೋಗ್ತಾ ಇದ್ದೀನಿ. ಟೈಮ್ 5:30 ಆಗಿದೆ. 5 o'clock ಮನೆ ಬಿಟ್ಟಿದ್ದು. ಸೊ 5:30 ಆಗಿದೆ. ವಿತಿನ್ 6 o'clock ಮನೆಗೆ ಮತ್ತೆ ರೀಚ್ ಆಗಬೇಕು. ನೋಡೋಣ ಏನಾಗುತ್ತೋ ಅಂತ. ಸೊ ಹಿರಿಯೂರಿಂದ ನಾವು ಆಚೆ ಬಂದಿರೋದು ಒಂದು 5 ಕಿಲೋಮೀಟರ್ಸು. ಸೊ 5 ಕಿಲೋಮೀಟರ್ಸ್ ಅಂದರೆ ಆಟೋದಲ್ಲಿ ಬಂದಿರೋದು, 20 ರುಪೀಸ್ ಪರ್ ಹೆಡ್. ಇವಾಗ ಮತ್ತೆ ರಿಟರ್ನ್ ಹಾಗೆ ಜಸ್ಟು ಒಂದು 10 to 15 minutes ಅಷ್ಟೇ ಜರ್ನಿ ಹಿರಿಯೂರು ಟು ಇಲ್ಲಿ ಟೆಂಪಲ್, Somenalli ಅಂತ ಹೇಳಿ.
ಅಲ್ಲೋಡಮ್ಮ.
ನೋಡಿ ನಮ್ಮ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ವಾಕ್ ಮಾಡ್ತಾ ಇದ್ದಾರೆ, ಮಜಾ ಮಾಡ್ತಾ ಇದ್ದಾರೆ, ಮಜಾ. ನ್ಯೂ ಇಯರ್ ಸ್ಪೆಷಲ್ ಆಗಿ ನಾವು ಬಂದಿರೋದಿಲ್ಲಿ ತೋಟಕ್ಕೆ.
ಅವು ದೇವಸ್ಥಾನಕ್ಕೆ ಬಂದ್ರ
ನೋಡಿ ಫ್ರೆಂಡ್ಸ್, ಮೇಕೆಗಳು ಕುರಿಗಳು ಎಲ್ಲ ಇದೆ, ಮೇವ ಎಲ್ಲ ತಿಂತಾ ಇದೆ, ಊಟ ತಿಂತಾ ಇದೆ.
ಗೋಧಿ ಮೆಕ್ಕೆಜೋಳ.
ಅಜ್ಜ ಅಜ್ಜ ಹಾಯ್ ಮಾಡ್ರಿ.
ಹಾಂ, ಆಗಲಕಾಯಿ ಅಲ್ಲೇ ಇತ್ತಾನೆ ಎಲ್ಲ ಮೆಕ್ಕೆಜೋಳ.
ಅಜ್ಜ ಇಲ್ಲಿ ಹಾಯ್ ಮಾಡ್ರಿ.
ಹಾಂ
ಎಲ್ಲ ನಿಮ್ದೇನೆ ಇದೆಲ್ಲ?
ಹಾಂ, ಎಲ್ಲ ನಮ್ಮದು.
ಎಷ್ಟಿದೆ ಎಲ್ಲ?
ಎಲ್ಲ ಅಲ್ಲೇ ಇಲ್ಲೇ ಎಲ್ಲ ಸೇರಿ 5.5 ಎಕರೆ ಬರ್ತದೆ.
ಓ ಅಲ್ಲ ಅಲ್ಲ ಸದ, ಇದು ನಾನು ಕೇಳಿದ್ದು ಮೇಕೆ ಕುರಿ ಎಲ್ಲ ಎಷ್ಟಿದಾವೆ ಅಂತ.
ಇದು ಮೇಕೆ ಕುರಿ ಕೇಳ್ದ, ಇದು 35 ಐತೆ.
ಹಾಂ, ಓ ಎಲ್ಲ ಬೆಳಗ್ಗಿನ ಸಾಯಂಕಾಲ ತನಕ ನೀವೇ ನೋಡ್ಕೊತೀರಾ? ಇಲ್ಲೇ ನಿಮ್ಮ ಹೊಲದಲ್ಲೇನಾ?
ಹಾಂ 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 ಹಾಂ, ನಾವೇ.
ಹಾಂ, ಹಂಗೆ ಎಲ್ಲ ಜಮೀನೆಲ್ಲ ಚೆನ್ನಾಗೈತೆ ತಾತ?
ಹಾಂ, ಜಮೀನು ಐತೆ.
ಎಲ್ಲ ನಿಮ್ಮದೇನಾ?
ಯಾವ್ದು? ಹಾಂ, ಹಿರಿಯೂರು ದೇವಸ್ಥಾನಕ್ಕೆ ಹೋಯ್ತಾ?
ಹಿರಿಯೂರು ನಮ್ಮದು. ಹ್ಞೂ ಹಾಂ, ದೇವಸ್ಥಾನಕ್ಕೆ ಹೋದ್ವಿ, ಈಗ ಮನೆಗೆ ಹೋಗ್ತಾ ಇದ್ದೀವಿ. ಸರಿ ತಾತ, ಬಾಯ್.
ಹಾಂ, ಒಳ್ಳೆಯದು.
ಸೊ ಹೆಂಗೆ ನಮ್ಮ ತಾತನ ಜೊತೆ ಒಂದು ವಿಡಿಯೋ ಆಯಿತು. ತಾತ ಚೆನ್ನಾಗಿ ಮಾತಾಡಿದ್ರು. ಈ ಜಮೀನಿಗೆಲ್ಲ ಓನರ ತಾತ.
ಅದೇ ನಾನು ಕೇಳ್ತಿದ್ದೆ ನಮ್
ನೋಡಿ, ಅಷ್ಟು ವಯಸ್ಸಾದರೂ ಕೂಡ ಎಷ್ಟು ಫುಲ್ ಸ್ಟ್ರಾಂಗ್ ಆಗಿದ್ದಾರೆ, ಎಷ್ಟು ಸ್ಟ್ರಾಂಗಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್
ಬೆಳಗ್ಗೆಯಿಂದ ಸಾಯಂಕಾಲ ತನಕ ಅವರು ಕುರಿಗಳನ್ನೆಲ್ಲ ಮೇಯ್ಸ್ಕೊಂಡಿರ್ತಾರೆ.
ಕುರಿ ಕಾಯ್ತಾರೆ.
ಹಿಂಗೆ ನೋಡಿ ಫ್ರೆಂಡ್ಸ್, ಅವ್ರಿಗಿರೋ ಸ್ಟ್ರೆಂತ್ ನಮಗೆಲ್ಲ ಇರೋದಿಲ್ಲ ಅಲ್ವಾ? ಏನಂತೀರಾ? ಶೆಡ್ಡೆಲ್ಲ ಹಾಕೊಂಡಿದ್ದಾರೆ ಜಮೀನ್ಗೆಲ್ಲ, ಎಷ್ಟು ಚೆನ್ನಾಗಿ. ತೋಟದಲ್ಲಿ ಈ ಥರ ಎಲ್ಲ ಶೆಡ್ಡೆಲ್ಲ ಹಾಕೊಂಡ್ರೆ ಚೆನ್ನಾಗಿರುತ್ತಲ್ಲ, ಆರಾಮಾಗಿ ಇಲ್ಲಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು.
ಕೆರೆ ಕೆರೆ ಕೆರೆ. ಅವ್ವ, ಅಲ್ಲಿ ಬೆಡ್ಡಿದೆ ಒಂದು.
ಹಾಂ, ಬೆಡ್ ಇದೆ ನಡಿ, ಮಲ್ಕೊ ನಡಿ.
ಬೆಡ್ ಇದೆ, ಮಲ್ಕೊಂತಾಳಂತೆ. ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ಏನೋ ತೋರಿಸ್ತಾರೆ. ಏನಮ್ಮ ಅದು?
ಇದು ದೇವ್ರಿಗೆ ಆರತಿ ಮಾಡ್ತಾರೆ, ದತ್ತೂರಿ ಗಿಡ, ದತ್ತೂರಿ ಕಾಯಿ.
ಹ್ಞೂ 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 ಯಾವ ದೇವ್ರಿಗೆ?
ಇದನ್ನ ನಮ್ಗೆ ಯಾರನ ಮಾಟ ಮಂತ್ರ ಎಲ್ಲ ಮಾಡ್ಸೋದು, ಎಲ್ಲ ದೋಷ ಪರಿಹಾರ ಆಗ್ಲಿ ಅಂತೇಳಿ ಇದಕ್ಕೆ ತುಪ್ಪದ ದೀಪ ಹಚ್ಚಿ ಆರತಿ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ನೋಡೋಕ್ಕೆ ಮೇಲ್ಗಡೆ ಮುಳ್ಳು ಮುಳ್ಳು ಥರ ಇದೆ, ಒಳಗಡೆ ಬೀಜ ಎಲ್ಲ ಇರುತ್ತೆ.
ಮುಳ್ಳು ಮುಳ್ಳು ಥರ. ದೀಪ ಪೂಜೆ ಮಾಡೋದು ದೇವ್ರಿಗೆ.
ಅದೇ ಓಪನ್ ಮಾಡಿ ಕಟ್ ಮಾಡಿ ಸೆಂಟರ್ಗೆ ಮಧ್ಯದಲ್ಲಿ ಎಲ್ಲ ತೆಗೆದು ಎಣ್ಣೆ ಹಾಕಿ ದೀಪ ಹಚ್ಚೋದು.
ದೀಪ
ನೋಡಿ ಮಿಷನ್ ಎಲ್ಲ ಇದೆ, ಇಲ್ಲೇ ಇದೆ.
ಹುರುಳಿಕಾಳು
ಇದೇನು ಹುರುಳಿ ಕಾಳು ನೋಡಿ, ಹುರುಳಿ ಕಾಳೆಲ್ಲ ಇದೆ ನೋಡಿ ಫ್ರೆಂಡ್ಸ್.
ಈಗ ಹೇಳು
ಹುರುಳಿ ಕಾಳು ಇಲ್ಲೇ ಮಿಷನಲ್ಲೆಲ್ಲ ಆಡಿಸಿರೋದು ಅನ್ಸುತ್ತೆ.
ತಗೊಂಡೋಗನೆ.
ನೋಡಿ ಫ್ರೆಂಡ್ಸ್, ನಮ್ಮ ಮಕ್ಕಳೆಲ್ಲ ಆರಾಮಾಗಿ ಕುತ್ಕೊಂಡ್ಬಿಟ್ಟವ್ರೆ. ಇಲ್ಲೇ ಮಲಗ್ರಮ್ಮ, ನಾವು ಹೋಗ್ತೀವಿ ಮನೆಗೆ.
ನೋಡ್ರಿ ಉಳ್ಳಿಟ್ಟಾಳ್ ಉಳ್ಳಿಟ್ಟಾಳ್.
ನೋಡಿ ಮೆಕ್ಕೆಜೋಳ,
ಇದು
ಜೋಳ ಜೋಳ ಈ ಎಲ್ಲ ರಾಶಿ ಹಾಕ್ಬಿಟ್ಟು ಎಲ್ಲ ಕ್ಲೋಸ್ ಮಾಡಿಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಒಣಗೋಗಿರೋದು ರಾಗಿ. ನೋಡಿ ಹಿಂಗೆ ಮಾಡಿದ್ರೆ ರಾಗಿ ಬರುತ್ತೆ ಇದರಲ್ಲಿ. ಹಿಂಗೆ ನೋಡಿ ಎಲ್ಲ ಮನೆ ಮಾಡ್ಕೊಂಡಿದ್ದಾರೆ ಇಲ್ಲ, ಶೆಡ್ ಎಲ್ಲ ಹಾಕೊಂಡು ಎಷ್ಟು ಚೆನ್ನಾಗಿದೆ.
ಹೌದೇನು ಲಕ್ಷ್ಮಜ್ಜಿ
ನೋಡಿ ತಮ್ಮ ಕಟ್ ಮಾಡ್ತಾನೆ.
ಲಕ್ಷ್ಮೀಜಿ ಮೊಮ್ಮಕ್ಳ ಅಮ್ಮ ಎಷ್ಟೊಂದು ಒಲಿತ ಅವಾಗ.
ಬೊಕಡಪ್ಪ.
ಇವಾಗ ಅಕ್ಕ ಸೈಟು ಅಲ್ಲ ನಿಮ್
ಎಲ್ಲ ಐತೆ. ಇನ್ನ ಇವಾಗ ಕೇಸ್ ಹಾಕಿದ್ವಿ.
ಈ ಕಡೆ ದೂರ ಬಾ ನೋಡ್ ಗಮ್ಯ, ಕಟ್ ಮಾಡೋಗ್ ನೀನು ಗಮ್ಯ,
ಹಿಂಗೆ ನೀನು ಗಬ್ಬು ಅಷ್ಟೇ, ಕೈ ಹತ್ರ ಹೋಗ್ಬೇಡ.
ಯಾಕ ಕಣ್ಣಲ್ಲಿ ಬೀಳುತ್ತೆ. ನೋಡಿ ಎಷ್ಟು ಚಿಕ್ಕದಾಗೆ ಕಟ್ ಮಾಡ್ತಾ ಇದೆ. ಹಾ ಸಾಕು ಸಾಕು ಸಾಕು.
ಹೆಂಗ್ ಕುಡಿ ಬರ್ತದ ಇದು Somenalli ತಾಂಡ.
ತಿನ್ನುತ್ತ ಆಂಟಿ ಇದು ಜೋಳ.
ಶೆಡ್ ಮಾಡ್ಕೊಂಡಿರೋದು,
ಆಂಟಿ ಜೋಳ ತಿನ್ನುತ್ತ ಇದು.
ಹ್ಞೂ, ತಿನ್ನು, ಹೋಗಿ ತಿನ್ಸು.
ಶೆಡ್ ಮಾಡ್ಕೊಂಡಿರೋದು ನೋಡಿ ಫ್ರೆಂಡ್ಸ್. ಟಗರು ಎಷ್ಟು ದೊಡ್ಡದಾಗಿದೆ,
ಏನ್ ಹೆಸರು? ರಂಗನಾಥ ಅಲ್ಲ, ಅವ್ರೆ ಒಂದ್ ಹೆಸರು ಕರೆದ್ರೆ ಅವ್ರ ಮಾತು ಕೇಳ್ತಾವ.
ಎಲ್ಲ ಬೆಡ್ಡು ಗಿಡ್ಡು ಇಲ್ಲೇ ಹಾಕೊಂಡಿದ್ದಾರೆ, ಚೆನ್ನಾಗಿದೆ. ಹಾ ಇದೇ ನಡಿ ನಡಿ ಬೇಗ
ಕೊಡ್ತೈತ್ ನೋಡ ಆಂಟಿ.
ಪಾನಿಪುರಿ ಬೇಕು. ಅಜ್ಜಿ ಗನ್ನ ಗೊಟ್ಟೆ ಹಸು ಆಗ್ತೈತೆ.
ಹಾ, ಹತ್ರ ಹೋಗು,
ಮಾತಾಡು.
ನಿಂತ್ಕೊಂಡು ಮಾತಾಡು.
ಹೇಳು ಅಜಯ್, ನಿಮ್ ತೋಟ ಚೆನ್ನಾಗೈತೆ ಅಂತ ಹೇಳು.
ಬಾಯ್.
ಹಿಂಗ ಹೇಳು, ನಿಮ್ದು ತೋಟ ಎಲ್ಲ ನೋಡ್ದೆ ಅಜ್ಜಿ, ನಮಸ್ಕಾರ.
ನಮಸ್ಕಾರ.
ಒಳ್ಳೇದಾಗ್ಲಿ, ಹೋಗ್ ಬರ್ತೀವಿ ಅಜ್ಜಿ.
ಒಳ್ಳೇದಾಗ್ಲಿ, ಹೋಗ್ಬರ್ತೀವಿ ಅಜ್ಜಿ.
ಆಂಟಿಗೆ ಹೇಳು.
ರಿಮೋಟ್ ಕಾರ್.
ಏ ಬೇಡ, ಇರೋ,
ಶೆಡ್ ಮಾಡ್ಕೊಂಡಿರೋದು,
ತಿನ್ನುತ್ತ ಆಂಟಿ ಇದು ಜೋಳ. ಆಂಟಿ ಜೋಳ ತಿನ್ನುತ್ತ ಇದು.
ಹ್ಞೂ, ತಿನ್ನು, ಹೋಗಿ ತಿನ್ಸು.
ಶೆಡ್ ಮಾಡ್ಕೊಂಡಿರೋದು ನೋಡಿ ಫ್ರೆಂಡ್ಸ್. ಟಗರು ಎಷ್ಟು ದೊಡ್ಡದಾಗಿದೆ, ಎಲ್ಲ ಬೆಡ್ಡು ಗಿಡ್ಡು ಇಲ್ಲೇ ಹಾಕೊಂಡಿದ್ದಾರೆ, ಚೆನ್ನಾಗಿದೆ.
ಏನ್ ಹೆಸರು? ರಂಗನಾಥ ಅಲ್ಲ, ಅವ್ರೆ ಒಂದ್ ಹೆಸರು ಕರೆದ್ರೆ ಅವ್ರ ಮಾತು ಕೇಳ್ತಾವ.
ಹಾ ಇದೇ ನಡಿ ನಡಿ ಬೇಗ
ಕೊಡ್ತೈತ್ ನೋಡ ಆಂಟಿ.
ನಂಗ್ ಪಾನಿಪುರಿ ಬೇಕು. ಅಜ್ಜಿ ಗನ್ನ ಗೊಟ್ಟೆ ಹಸು ಆಗ್ತೈತೆ.
ಹಾ, ಹತ್ರ ಹೋಗು, ಹತ್ರ ನಿಂತ್ಕೊಂಡು ಮಾತಾಡು.
ಮಾತಾಡು. ಹೇಳು ಅಜಯ್, ನಿಮ್ ತೋಟ ಚೆನ್ನಾಗೈತೆ ಅಂತ ಹೇಳು.
ಬಾಯ್.
ಹಿಂಗ ಹೇಳು, ನಿಮ್ದು ತೋಟ ಎಲ್ಲ ನೋಡ್ದೆ ಅಜ್ಜಿ, ನಮಸ್ಕಾರ.
ನಮಸ್ಕಾರ.
ಒಳ್ಳೇದಾಗ್ಲಿ, ಹೋಗ್ ಬರ್ತೀವಿ ಅಜ್ಜಿ.
ಒಳ್ಳೇದಾಗ್ಲಿ, ಹೋಗ್ಬರ್ತೀವಿ ಅಜ್ಜಿ.
ಆಂಟಿಗೆ ಹೇಳು.
ರಿಮೋಟ್ ಕಾರ್.
ಬರೋಣ ಅಪ್ಪ. Thanks, ಕಡಲೆಕಾಯಿ ಕೊಟ್ಟಿದ್ದು thanks.
ನೋಡಿ, ಬಂತು ಮೈನ್ ರೋಡಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ನಿಯರ್ ಇದೆ. ಇಷ್ಟೇ ನೋಡು, ಕಾಣಿಸ್ತಿದೆಯಾ ಗಮ್ಯ? ಇಲ್ಲಿ ನೋಡು, ಮೈನ್ ರೋಡ್ ಕಾಣಿಸ್ತಾ ಇದೆ ನೋಡಿ. ಎಲ್ಲರೂ ಹೋಗಿ ಅದೇ ಎನರ್ಜೆಟಿಕ್ಕಿಂದ ಇವಾಗ ಇಳ್ಕೊಂಡು ಡೌನ್ ಹೋಗ್ತಾ ಇದ್ದೀವಿ. ಈಗ ಆಟೋ ಹತ್ಕೊಂಡು ಮನೆಗೆ ಹೋಗೋದು.
ಈ ವ್ಲಾಗ್ ಇಷ್ಟ ಆಯ್ತಾ ಫ್ರೆಂಡ್ಸ್? ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog.